Hi Chandan sir, how are you?
Hi, fine,
ಮೊದಲನೇದಾಗಿ ಹುಟ್ಟುಹಬ್ಬದ ಶುಭಾಶಯಗಳು ಸರ್.
ಧನ್ಯವಾದಗಳು.
ಸರ್, ಈ ಒಂದು ವಿಚಾರ ಕೇಳ್ಪಟ್ವಿ, ಏನಂದರೆ ನೀವು ಹೊಸದಾಗಿ ಒಂದು ಪ್ರೊಡಕ್ಷನ್ ಹೌಸ್ ಸ್ಟಾರ್ಟ್ ಮಾಡ್ತಿದ್ದೀರಾ ಅಂತ. ಸೊ ಅದ್ರ ಬಗ್ಗೆ ಒಂದಷ್ಟು ಡೀಟೇಲ್ಸ್ ಹೇಳೋದಾದರೆ.
ಪ್ರೊಡಕ್ಷನ್ ಹೌಸ್ ಸ್ಟಾರ್ಟ್ ಮಾಡಿದ್ದೀವಿ. ಆ್ಯಕ್ಚುಲಿ ಮಾಡಿ ಒಂದು ವರ್ಷ ಆಯಿತು. ಆ್ಯಂಡ್ ಈಗ ನನ್ನ ಪ್ರೊಡಕ್ಷನಲ್ಲಿ ಮೊದಲನೇದಾಗಿ ನನ್ನದೇ ಒಂದು ಡೈರೆಕ್ಷನ್ ಮಾಡ್ತಾ ಇದ್ದೀನಿ ನಾನು. The prequel of ಜನ ಅಂತ ಅಂದ್ಬಿಟ್ಟು ಮುಹೂರ್ತ ಕೂಡ ಆಯಿತು ಅದರದ್ದು ಇತ್ತೀಚೆಗೆ.
ಸರ್, ಬ್ಯಾಕ್ ಬನ್ನಿ
ಈಗ ಈ ಮಂತ್ ಎಂಡಿಗೆ ಅದು ಶೂಟ್ ಸ್ಟಾರ್ಟ್ ಆಗ್ತಾ ಇದೆ. ಪ್ರೀ ಪ್ರೊಡಕ್ಷನ್ ವರ್ಕ್ ಎಲ್ಲ ಮುಗ್ದಿದೆ. Story, screen play, dialogues, song ಸಮೇತ ಎಲ್ಲ ಮುಗ್ದಿದೆ. ಸ್ವಲ್ಪ ಅಡ್ವಾನ್ಸ್ ಆಗಿ ಪ್ಲ್ಯಾನ್ ಮಾಡಿಕೊಂಡು ಇವನ್ ಫೈಟ್ ಕಂಪೋಸಿಂಗ್ ಕೂಡ ಪ್ಲ್ಯಾನ್ ಆಗೋಗಿದೆ. ಆಲ್ ಟೆಕ್ನಿಷಿಯನ್ಸ್ ಎಲ್ಲ ಫೈನಲ್ ಆಗಿದ್ದಾರೆ, ಆರ್ಟಿಸ್ಟ್ ಎಲ್ಲ ಫೈನಲ್ ಆಗಿದ್ದಾರೆ. ಈ ಮಂತ್ ಎಂಡಿಗೆ ಶೂಟ್ ಹೋಗ್ತಾ ಇದ್ದೀವಿ ಸರ್. ನಮ್ಮದೇ ಪ್ರೊಡಕ್ಷನ್, ನಮ್ಮದೇ ಡೈರೆಕ್ಷನ್.
ಸರಿ. ಓಕೆ ಸರ್, ಅಂದರೆ ಇವಾಗ ಹೊಸ ಥರದ್ದು ಏನು ಸರ್ ಪ್ಲ್ಯಾನ್ಸ್? ಆ್ಯಕ್ಚುಲಿ ನಿಮ್ಮ ನಿಮ್ಮ ಮುಂಚೆ ಡಿಸ್ಟ್ರಿಬ್ಯೂಷನ್ ಕಬ್ಜಾ ಸಿನಿಮಾ ನೀವೇ ಡಿಸ್ಟ್ರಿಬ್ಯೂಷನ್ ಮಾಡಿದ್ರಿ. ಸೊ ಅದಾದಮೇಲೆ ಇನ್ನೂ ಹಲವಾರು ಸಿನಿಮಾ ಕೂಡ ಡಿಸ್ಟ್ರಿಬ್ಯೂಷನ್ ರೆಗ್ಯುಲರಾಗಿ ಮಾಡ್ತಾನೆ ಇದ್ದೀರಾ. ಈ ಟೈಮಲ್ಲಿ, ಈ ಒಂದು ಎಲ್ಲ ಒಂದು ಹೆಕ್ಟಿಕ್ ಒಂದು ಪ್ರೆಷರ್ ಟೈಮಲ್ಲಿ ನಿಮ್ಮದೇ ಡೈರೆಕ್ಷನು, ನಿಮ್ಮದೇ ಪ್ರೊಡಕ್ಷನ್ನು, ನೀವೇ ಕೂಡ ಡಿಸ್ಟ್ರಿಬ್ಯೂಷನ್ ಕೂಡ ಮಾಡ್ತಿದ್ದೀರಾ. ಏನು ಹೊಸ ಬದಲಾವಣೆ ತರ್ತಿದ್ದೀರಾ ಏನು ಸರ್ ಇದ್ರ ಬಗ್ಗೆ?
ಸರ್, ಬದಲಾವಣೆ ಪ್ರತಿ ಸಿನಿಮಾದಲ್ಲೂ ಇರಬೇಕು.
ಓಕೆ
ಯಾಕಂದರೆ ಜನ ಇದೊಂದು ಎಂಟರ್ಟೈನ್ಮೆಂಟ್ ಫೀಲ್ಡ್. ಒಂದು ಸಿನಿಮಾಗಿಂತ ಇನ್ನೊಂದು ಸಿನಿಮಾ ಡಿಫ್ರೆಂಟ್ ಆಗಿರಬೇಕು. ಅದು ಸ್ಟೋರಿ ಇರ್ಬೋದು, ಮೇಕಿಂಗ್ ಇರ್ಬೋದು, ಅದು ಸ್ಟಾರ್ಟಿಂದ ರಿಲೀಸ್ವರೆಗೂ ನಾವು ಪ್ರತಿ ಹಂತದಲ್ಲೂ ಒಂದು ಟೈಟಲ್ ಇಡೋದ್ರಿಂದ ಹಿಡಿದು ನಾವು ಡಿಫ್ರೆಂಟಾಗಿ ಇಡಬೇಕು, ಟೈಟಲ್ ಫಾಂಟ್ ಕೂಡ ಡಿಫ್ರೆಂಟಾಗಿ ಇಡಬೇಕು ಅಂತಲೇ ಯೋಚನೆ ಮಾಡ್ತೀವಿ. ನಾನು ಇಂಡಸ್ಟ್ರಿಗೆ ಬಂದು ಒಂದು ಆಲ್ಮೋಸ್ಟ್ ಟೆನ್ ಇಯರ್ಸ್ ಆಯಿತು. ಒಂದು ನಲವತ್ತು ಸಿನಿಮಾಗಿಂತ ಹೆಚ್ಚು ಡಿಸ್ಟ್ರಿಬ್ಯೂಷನ್ ಮಾಡಿದ್ದೀನಿ. Not only Kannada, Telugu, Tamil ಎಲ್ಲನೂ ಮಾಡಿದ್ದೀವಿ. ಬೇರೆ ದೇಶಗಳಲ್ಲೂ ರಿಲೀಸ್ ಮಾಡಿದ್ದೀವಿ ಸಿನಿಮಾನ. ನಾನು ಡಿಸ್ಟ್ರಿಬ್ಯೂಟರ್ ಆಗಿದ್ದೇ ಬೇಸಿಕಲಿ ನಾನು ಡೈರೆಕ್ಟರ್ ಆಗಬೇಕು ಅಂತ ಅಂದ್ಬಿಟ್ಟು. ಯಾಕೆಂದರೆ ಇವತ್ತು ಸಿನಿಮಾ ಮಾಡೋದು ತುಂಬ ಕಷ್ಟ, ಬಟ್ ಆ ಸಿನಿಮಾನ ರಿಲೀಸ್ ಮಾಡೋದು ಇನ್ನೂ ಕಷ್ಟ ಇವತ್ತು. ಈ ಒಂದು ಸಿಚುವೇಶನಲ್ಲಿ ಏನಾಗುತ್ತೆ ಅಂತ ಅಂದರೆ, ಸಿನಿಮಾ ಇವತ್ತು ಯಾರು ಬೇಕಾದರೂ ಮಾಡ್ಬೋದು. ಇದು ಓಪನ್ ಮಾರ್ಕೆಟ್ ಇದೆ ಇವತ್ತು, ಟೆಕ್ನಾಲಜಿ ಡೆವಲಪ್ ಆಗಿದೆ. ಹಿಂದೆ ಸ್ವಲ್ಪ ಕಷ್ಟ ಇತ್ತು, ಇವತ್ತು ಯಾರು ಬೇಕಾದ್ರೂ ಬಂದು ಸಿನಿಮಾ ಮಾಡ್ಬೋದು. ಈ ನಿಟ್ಟಿನಲ್ಲಿ ಇವತ್ತು ಒಂದು ಪರ್ಟಿಕ್ಯುಲರ್ ಒಂದು ಕಂಪನಿ ಆಗಲಿ ಅಥವಾ ಒಂದು ಟೀಮ್ ಆಗಲಿ, ಅದಕ್ಕೆ ಏನು ಬೇಕು ಅನ್ನೋ ಒಂದು ಪೂರ್ವ ಸಿದ್ಧತೆಗಳನ್ನ ನಾವು ಮಾಡ್ಕೋಬೇಕಾಗತ್ತೆ. ಈ ನೀವು ಹೇಳ್ದಂಗೆ ಇವತ್ತಿನ ಈ ಪರಿಸ್ಥಿತಿನಲ್ಲಿ ಮಾಡ್ತಿದ್ರೆ ನಾನು ಬಂದಿದ್ದೆ ಡೈರೆಕ್ಟರ್ ಆಗಬೇಕು ಅಂತ, ಅದು ನನ್ನ ಡ್ರೀಮ್ ಕೂಡ ಹೌದು. ಹಾಗಾಗಿ ಒಂದು ಸಿನಿಮಾನ ಮೇಕಿಂಗ್ ಮಾಡಿ ಅದನ್ನ ರೀಚ್ ಮಾಡಿಸೋವರೆಗೂ ಯಾವ ರೀತಿ ಎಲ್ಲ ಪ್ಲ್ಯಾಟ್ಫಾರ್ಮ್ಗಳು ಬ ಇರ್ತವೆ, ಮತ್ತು ಅದು ಪಬ್ಲಿಸಿಟಿ ಇರ್ಬೋದು, ರಿಲೀಸ್ ಇರ್ಬೋದು, ಆ ನಿಟ್ಟಿನಲ್ಲಿ ಒಂದಷ್ಟು ಡಿಸ್ಟ್ರಿಬ್ಯೂಷನ್ ಮಾಡ್ತಾ ಬಂದೆ. ಇವತ್ತು ನನ್ನ ಸಿನಿಮಾನ ನಾನು ಆ ಒಂದು ಬ್ಯಾಕ್ಗ್ರೌಂಡಿಂದ ಈಸಿಯಾಗಿ ಸಿನಿಮಾ ಮೇಕಿಂಗ್ ಮಾಡ್ಕೊಳ್ಳೋ ಒಂದು ಸ್ಥಿತಿಗೆ ನಾನು ಬಂದಿದ್ದೀನಿ ಸರ್.
ಸರ್, ಈಗ ಇನ್ನೊಂದೇನೆಂದರೆ ನಿಮ್ಮ ಒಂದು ಪ್ರೊಡಕ್ಷನ್ ಹೌಸ್ ಸ್ಟಾರ್ಟ್ ಮಾಡ್ತಿದ್ದೀರಾ, ಅದರಲ್ಲಿ ಹೊಸ ಹೊಸ ಕಲಾವಿದರನ್ನ ನೀವು ಪರಿಚಯ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ಸಿನಿಮಾ ರಂಗಕ್ಕೆ. ಸೊ ಅದ್ರ ಬಗ್ಗೆ ಹೇಳೋದಾದರೆ?
ಸರ್, ಕಲಾವಿದರು ನೋಡಿ, ನಾನೊಂದು ಹೇಳ್ತೀನಿ, ಆಸೆ ಇರುತ್ತೆ ದೊಡ್ಡ ಸ್ಟಾರ್ ಜೊತೆ ಮಾಡಬೇಕು, ದೊಡ್ಡ ಹೀರೋಗಳು ಮಾಡಬೇಕು, ಬೇರೆ ಲ್ಯಾಂಗ್ವೇಜಲ್ಲಿ ಮಾಡಬೇಕು. ಕರೆಕ್ಟ್ ಅದೆಲ್ಲ. ಇವಾಗ ಯಾರೇ ಆಗಲಿ ಫಸ್ಟ್ ಸಿನಿಮಾ ಮಾಡುವಾಗ ಅವ್ರು ಹೊಸಬರಾಗೇ ಇರ್ತಾರೆ. ಒಬ್ಬ ಇವನ್ ಸ್ಟಾರ್ ಕೂಡ ಮೊದಲನೇ ಸಿನಿಮಾ ಮಾಡಿದಾಗ ಅವ್ರಿಗೆ ಅದು ಮೊದಲನೇ ಸಿನಿಮಾ ಹೊಸಬರೇ ಆಗಿರ್ತಾರೆ. ಈ ನಿಟ್ಟಿನಲ್ಲಿ ನನಗೇನಂದರೆ, ಹೊಸಬ್ರನ್ನ ತಂದು ನಾನು ಪ್ರೂವ್ ಮಾಡ್ಕೋಬೇಕು ಆಸ್ ಎ ಡೈರೆಕ್ಟರ್ ಆಗಿ. ಡಿಸ್ಟ್ರಿಬ್ಯೂಷನ್ ಆಗಿ ಒಂದು ಅದೊಂದು ಬಿಸ್ನೆಸ್ ಅದು ಡಿಸ್ಟ್ರಿಬ್ಯೂಷನ್ ಅಂತ ಬಂದಾಗ. ಬಟ್ ಸಿನಿಮಾ ಅಂತ ಬಂದಾಗ ನಾವು ಬರೆಯೋ ಕತೆಗೆ ಯಾರು ಪಾತ್ರಕ್ಕೆ ಸೂಕ್ತ ಅನ್ನೋ ಅನ್ನಿಸ್ತಾರೆ ಅವ್ರನ್ನೇ ಮಾಡ್ಕೋಬೇಕು. ಈ ಪಾತ್ರಕ್ಕೆ ಇವ್ರು ಸೂಕ್ತ ಅಂದಾಗ ಅವ್ರನ್ನೇ ಹಾಕೋಬೇಕಾಗತ್ತೆ. ಸೊ ಕತೆಗೆ ಅದು ಏನು ಡಿಮ್ಯಾಂಡ್ ಮಾಡುತ್ತೆ, ರಿಕ್ವೈರ್ಮೆಂಟ್ ಇರುತ್ತೆ, ಅದ್ರ ಪ್ರಕಾರವಾಗಿಯೇ ನಾನು ಆರ್ಟಿಸ್ಟ್ಗಳನ್ನ ಸೆಲೆಕ್ಟ್ ಮಾಡ್ಕೊಳ್ಳೋ ಅಂಥದ್ದು. ಅದರಲ್ಲೂ ನಮ್ಮ ಕನ್ನಡದ ಕಲಾವಿದ್ರನ್ನೇ ಮೇಜರ್ ಆಫ್ ಪಾರ್ಟ್ ನಾವು ಹಾಕೊಂಡು ಸಿನಿಮಾ ಮಾಡೋ ಅಂಥದ್ದು. ಹಾಗಾಗಿ ಎಲ್ಲ ಒಂದಷ್ಟು ಹೊಸಬ್ರನ್ನ ಮತ್ತೆ ಅವಕಾಶಗಳು ಕೊಡಬೇಕು. ನಾನು ಇಂಡಸ್ಟ್ರಿಗೆ ಬಂದಾಗ ಹೊಸಬನೇ, ನಮ್ಗೆ ಯಾವುದೇ ರೀತಿ ಸಿನಿಮಾ ಬ್ಯಾಕ್ಗ್ರೌಂಡ್ ನಮ್ಮ ಫ್ಯಾಮಿಲಿಗಾಗಲಿ ನಮ್ಮಲ್ಲಾಗಲಿ ಇರಲಿಲ್ಲ. ಹಂಗಾಗಿ ನಾನು ಹೊಸಬ್ರ ಕಷ್ಟ ಏನು ಅಂತ ನನಗೂ ಗೊತ್ತು. ಸೊ ನಮ್ಮ ಮೊದಲನೇ ಹೆಜ್ಜೆನಲ್ಲಿ ಹೊಸಬ್ರ ಜೊತೆ ಹೋಗೋಣ ಅಂತ ನಾನು ಆಸೆ ಪಟ್ಟು ಈ ಸಿನಿಮಾ ಮಾಡ್ತಾ ಇದ್ದೀನಿ ಸರ್.
ಸರ್, ಟೆನ್ ಇಯರ್ಸಿಂದ ಸುಮಾರು ಒಂದು ಫಾರ್ಟಿ ಸಿನಿಮಾಸ್ ನೀವು ಡಿಸ್ಟ್ರಿಬ್ಯೂಟ್ ಮಾಡಿದ್ದೀರಾ ಸರ್. ಈ ಒಂದು ಹೊಸ ಅಧ್ಯಾಯ ಅಂತಲೇ ಹೇಳ್ಬೋದಾ ಸರ್ ಇದಕ್ಕೆ?
ಇಲ್ಲ, ನನ್ನ ಮಟ್ಟಿಗೆ ಅದು ಹೊಸ ಅಧ್ಯಾಯನೇ.
ಓಕೆ
ಆದರೆ ನನ್ನ ಕನಸಾಗಿದ್ದಿದೆ ಅದು. ಅಂದರೆ ಡೈರೆಕ್ಟ್ ಆಗಬೇಕು ಅನ್ನೋದು ನನಗೆ ಹೆಬ್ಬಯಕೆ ಆಗಿತ್ತು. ಅದಕ್ಕೆ ಬೇಕಾದಂಥ ಹೋಮ್ವರ್ಕು ಮತ್ತು ಪ್ರಿಪ್ರೇಷನ್ಸು ಪ್ರತಿಯೊಂದು ನಾನು ಮಾಡ್ಕೊಂಡು ಬಂದಿದ್ದೀನಿ. ಹಾಗಾಗಿ ಫಸ್ಟ್ ಸಿನಿಮಾ ನಂದೇ ಪ್ರೊಡಕ್ಷನಲ್ಲಿ ನಾನು ಮಾಡ್ತಾ ಇದ್ದೀನಿ. ಕೆಲವು ಸ್ನೇಹಿತರುಗಳಿದ್ದಾರೆ, ಸಿನಿಮಾ ಮಾಡ್ಕೊಡಿ ಅಂತ ಕೇಳಿರೋರು ಇದ್ದಾರೆ, ಇಲ್ಲ ಅಂತಲ್ಲ. ಆದರೆ ಏನೇ ಆಗಲಿ ಅದು plus minus whatever, first cinema ನನ್ನ ಪ್ರೊಡಕ್ಷನಲ್ಲೇ ಆಗಲಿ, ನಾನು ಡಿಸ್ಟ್ರಿಬ್ಯೂಟರ್ ಆಗಿ ಓಕೆ ಒಂದು ಲೆವೆಲ್ಗೆ ರೀಚ್ ಆಗಿದ್ದೀವಿ. ಡೈರೆಕ್ಟರ್ ಆಗೂ ನಾನು ರೀಚ್ ಆಗಬೇಕು, ಜನ ನನ್ನ ಸಿನಿಮಾನ ಒಪ್ಕೋಬೇಕು ಅಂದಾಗ ಅದು ಏನೇ ಕಷ್ಟ ಇದ್ರೂ ನನ್ನ ಹೆಗ್ಲ ಮೇಲೆ ಹಾಕೊಂಡು ನಾನೇ ಮಾಡೋಣ ಅಂತ ಮಾಡಕ್ಕೆ ಹೊರಟಿದ್ದೀನಿ ಸರ್.
ಸರ್, ಅದು ಪ್ರೀಕ್ವೆಲ್ ಆಫ್ ಜನ. ಸೊ ಇದು ಆ್ಯಕ್ಚುಲಿ ನೀವು ಹದಿನಾರನೇ ತಾರೀಕು ಒಂದು ಮುಹೂರ್ತ ಏನೋ ಮಾಡಿದ್ರಿ ನೀವು, ಫೆಬ್ರವರಿ ಸಿಕ್ಸ್ಟೀನ್ತು ಮುಹೂರ್ತ ಮಾಡಿದ್ರಿ. ಸೊ ಇವಾಗ ಅದು ಯಾವ ಎಲ್ಲಿ ಯಾವ ಹಂತದವರೆಗೂ ಬಂದಿದೆ ಸರ್?
ಸರ್ ಅದೇ ಹೇಳಿದ್ದು, ಈಗ ಪ್ರಿಕ್ವಲ್ ಆಫ್ ಜನ ಸಿನಿಮಾದೇನೆ ಈಗ ಶೂಟಿಂಗ್ ಪ್ರೋಸೆಸ್ ಎಲ್ಲ ಪ್ರೀ ಪ್ರೊಡಕ್ಷನ್ ವರ್ಕ್ ಎಲ್ಲ ಮುಗಿದಿದೆ. ಸೊ ಈ ನಿಟ್ಟಿನಲ್ಲಿ ಆ ಪ್ರಿಕ್ವಲ್ ಆಫ್ ಜನದು ಓವರ್ ಆಲ್ ಕೆಲಸ ಆಲ್ಮೋಸ್ಟ್ ಫೈನಲ್ ಆಗಿದೆ. ಈಗ ಶೂಟ್ಗೆ ಹೋಗ್ಬೇಕಷ್ಟೇ. ಶೂಟ್ ಒಂದು ಪೆಂಡಿಂಗ್ ಬಿಟ್ಟು ಇನ್ನು ಅದ್ರದ್ದು ಆರ್ಟಿಸ್ಟ್ ಆಗಲಿ, ಟೆಕ್ನಿಕಲ್ ಡಿಪಾರ್ಟ್ಮೆಂಟ್ ಆಗಲಿ, ಅಥವಾ ಪ್ರೀ ಪ್ರೊಡಕ್ಷನ್ಸ್ ವರ್ಕ್ ಆಗಲಿ, ಇವನ್ ಸಾಂಗ್ ರೆಕಾರ್ಡಿಂಗ್ ಕೂಡ ಮುಗಿಸಿದ್ದೀನಿ ನಾನು.
ಹ್ಞೂ
ಶೂಟ್ಗೆ ಹೋಗ್ಬೇಕು, ಈ ಮಂತ್ ಎಂಡಿಗೆ ಹೋಗ್ತಾ ಇದ್ದೀವಿ ಸರ್.
ಭಾಳಷ್ಟು ಜನಗಳಿಗೆ ನಿಮ್ಮನ್ನ ನೋಡಿರ್ತಾರೆ, ಚಂದನ್ ಕುಮಾರ್ ಅಂದರೆ ಗೊತ್ತು, ಮತ್ತು ಕಬ್ಜಾ ಸಿನಿಮಾ ನೀವು ಡಿಸ್ಟ್ರಿಬ್ಯೂಷನ್ ಮಾಡಿದ್ದೀರಾ, ದೊಡ್ಡ ಸಿನಿಮಾ ಪ್ಯಾನ್ ಇಂಡಿಯಾ ಸಿನಿಮಾ ಮಾಡಿದ್ದೀರಾ ಅಂತ ಗೊತ್ತು. ನಿಮ್ಮ ಬಗ್ಗೆ ಒಂದಷ್ಟು ಜನಗಳಿಗೆ ಏನೂ ಗೊತ್ತಿರಲ್ಲ. ಸೊ ನಿಮ್ಮ ಒಂದು ಬ್ಯಾಕ್ಗ್ರೌಂಡ್ ಒಂಚೂರು ಹಿಸ್ಟ್ರಿ ನಿಮ್ ನಮಗೆ ಒಂಚೂರು ಕಿರು ಪರಿಚಯ ಮಾಡಿಕೊಡಿ ಸರ್.
ನನ್ನ ಬಗ್ಗೆ ಹೇಳೋದಾದರೆ ನಾನು ಮೂಲತಃ ಮಂಡ್ಯ, ನಮ್ಮದು ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಮದ್ದೂರು ತಾಲೂಕು ಬೆಸಗರಳ್ಳಿ ನಾವು ಜನಿಸಿದ್ದು. ಹುಟ್ಟಿದಲ್ಲೇ, ಬಟ್ ಬೆಳೆದ ಸೆಟ್ ಸೆಟ್ಲಾಗಿದ್ದು, ಬೆಳೆದಿದ್ದು, ಬದುಕ್ತಾ ಇರೋದೆಲ್ಲ ಬೆಂಗಳೂರೇ. ನಮ್ಮ ಫಾದರು ಬೇಸಿಕಲಿ ಒಬ್ಬ ಬಿಸ್ನೆಸ್ ಮ್ಯಾನ್. ಹಂಗಾಗಿ ಚಿಕ್ಕ ವಯಸ್ಸಲ್ಲೇ ನಾವು ಬೆಂಗಳೂರಿಗೆ ಬಂದ್ಬಿಟ್ವಿ. ಓದಿದ್ದು ಕೂಡ ಇಲ್ಲೇನೆ, ಬೆಳೆದಿದ್ದು ಕೂಡ ಇಲ್ಲೇನೆ. ಇದು ನನ್ನ ಕಿರು ಪರಿಚಯ. ಸೊ ಇದು ನನ್ನ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಕೂಡ.
ಸರ್, ಇವಾಗ ಮಂಗಳೂರಲ್ಲಿ ಒಂದು ಆಫೀಸ್ ಕೂಡ ಮಾಡಿದ್ದೀರಾ ಅಂತ ಕೇಳ್ಪಟ್ವಿ. ಸೊ ಅದ್ರ ಬಗ್ಗೆ ಹೇಳ್ತೀರಾ ಸರ್?
ಅಂದರೆ ನಂದು ತುಳು ಸಿನಿಮಾ ಸ್ಟಾರ್ಟ್ ಆಗ್ತಾ ಇದೆ ಈಗ.
ಎಸ್ ಎಸ್ ತುಳು ಸಿನಿಮಾ, ಹೌದು.
ನಾನು kannada and Tulu bilingual simultaneous ಮಾಡ್ತಾ ಇದ್ದೀನಿ.
ಓಕೆ
ಸೊ ಅದ್ರ ರಿಲೇಟೆಡ್ ಆಗಿ ಒಂದು ಪ್ರೊಡಕ್ಷನ್ ಹೌಸ್ ಮಾಡಬೇಕು. ನಾನು ಫಸ್ಟ್ ಚಿಕ್ಕದಾಗಿ ಒಂದು ಆಫೀಸ್ ಮಾಡೋಣ ಅಂತ ಪ್ಲಾನ್ ಇತ್ತು. ಆಮೇಲೆ ಒಂದಷ್ಟು ಸ್ನೇಹಿತರುಗಳಿದ್ದಾರೆ, ಒಂದಷ್ಟು ನೆಟ್ವರ್ಕ್ ಇದೆ ನಮಗೆ ಅಲ್ಲಿ. ಅಂಡ್ ತುಳು ಸಿನಿಮಾ ಇಂಡಸ್ಟ್ರಿ ಬಗ್ಗೆ ನನಗೊಂದು ವೈಯಕ್ತಿಕ ಪ್ರೀತಿ ಕೂಡ ಇದೆ. ಯಾಕೆ ಅಂತಂದ್ರೆ ಅಲ್ಲಿ ನಮ್ಮ ನೆಲೆಗಟ್ಟು, ನಮ್ಮ ಸಂಸ್ಕೃತಿ ರಿಲೇಟೆಡ್ ಸಿನಿಮಾಗಳು ಬರೋದು ಜಾಸ್ತಿ. ಸೊ ಹೀಗಾಗಿ ಡಿಸ್ಟ್ರಿಬ್ಯೂಷನ್ ಆಫೀಸ್ ಮಾಡ್ತಾ ಇದ್ದೀನಿ ಅಲ್ಲಿ ನಾನು. ಇವತ್ತಿನ ತನಕ ತುಳು ಇಂಡಸ್ಟ್ರಿನಲ್ಲಿ ಡಿಸ್ಟ್ರಿಬ್ಯೂಷನ್ ಆಫೀಸ್ ಅನ್ನೋದು ಯಾವ್ದು ಇಲ್ಲ. ಸೊ ಹಾಗಾಗಿ ಅಲ್ಲಿ ಒಂದು ದೊಡ್ಡದು ಜಾಗ ಒಂದು ಆಲ್ರೆಡಿ ನೋಡಿದೀವಿ ನಾವು. ಫೋರ್ ತೌಸಂಡ್ ಸ್ಕ್ವೇರ್ ಫೀಟ್ ಜಾಗ ಇದೆ. ಕಂಪ್ಲೀಟ್ ಒಂದು ಸಿನಿಮಾ ಇಂಡಸ್ಟ್ರಿ ರಿಲೇಟೆಡ್ ಆಗಿ production house, post production included, all setup, even ಒಂದು ಗ್ರೀನ್ ಮ್ಯಾಟ್ ಫ್ಲೋರ್ ಇಂದ ಹಿಡಿದು ಒಂದು ಮಿನಿ ಥಿಯೇಟರ್ ಇಂದ ಹಿಡಿದು ಒಂದು ಟೀಸರ್ ಟ್ರೇಲರ್ ಲಾಂಚ್ ಮಾಡೋಕ್ಕೂ ಅದು ಯೂಸ್ಫುಲ್ ಆಗುತ್ತೆ ಮಲ್ಟಿಪಲ್. ಆ ಥರದ್ದೊಂದು ಜಾಗ ನಾವು ಮಾಡಿ ಆಲ್ರೆಡಿ ನೋಡಿದ್ವಿ, ವರ್ಕ್ ನಡೀತಾ ಇದೆ. ಅದ್ರದ್ದು ಇಷ್ಟರಲ್ಲೇ ಕೆಲಸ ಮುಗಿದ ತಕ್ಷಣ ಅನೌನ್ಸ್ ಮಾಡ್ತೀನಿ. ಏನಕ್ಕೆ ಮಂಗಳೂರಲ್ಲಿ ಆಫೀಸ್ ಮಾಡಿದ್ರೆ ಎರಡು ರೀಸನ್. ಒಂದು Tulu cinema and Mangaluru slang Kannada, ಏನ್ ಕುಂದಾಪುರ kannada ಭಾಷೆಗಳಿದ್ದಾವೆ, ಈ ತರ ಸಿನಿಮಾಗಳು. ಜೊತೆಗೆ ಬೆಂಗಳೂರು ಟು ಬಾಂಬೆಗೆ ಮಧ್ಯದಲ್ಲಿ ಒಂದು ಬ್ರಿಡ್ಜ್ ಬೇಕು ನಮ್ಗೆ. ಇವನ್ ಒಂದು ಬಿಸ್ನೆಸ್ ಡಬ್ಬಿಂಗ್ ಆಗಲಿ, ಡಿಜಿಟಲ್ ಆಗಲಿ, ಸೋ ಅಂಡ್ ಸೋ ರೀಸನ್ಸ್ಗೆ ಆ ನಿಟ್ಟಿನಲ್ಲಿ ಅಲ್ಲೊಂದು ಆಫೀಸ್ ಮಾಡಬೇಕು ಅಂತ ಮಾಡ್ತಾ ಇದ್ವಿ. ವೆರಿ ಸಿಂಪಲ್. ಒಂದು ಸಿನಿಮಾ ಇಂಡಸ್ಟ್ರಿನಲ್ಲಿ ಒಂದು ಸಿನಿಮಾ ಆಗ್ಬೇಕಾದ್ರೆ ಸ್ಟಾರ್ಟ್ ಟು ಎಂಡ್ ವರ್ಗುನು ಏನೆಲ್ಲ ಪ್ರೊಸೆಸ್ ಇರುತ್ತೆ, ಏನೆಲ್ಲ ಕೆಲಸಗಳು ಆಗ್ಬೇಕು, ಇವನ್ ಅದು ಮೇಕಿಂಗ್ ಇರ್ಬೋದು, ಅಥವಾ ಬಿಸ್ನೆಸ್ ಇರ್ಬೋದು, ಸಿನಿಮಾ ರಿಲೀಸ್ ರಿಲೇಟೆಡ್ ಇರ್ಬೋದು, ರಿಲೀಸ್ ಆಫ್ ಬಿಸ್ನೆಸ್ ಇರ್ಬೋದು, ಇದೆಲ್ಲ ಇನ್ಕ್ಲೂಡೆಡ್ ಆಗಿ ಆ ಆಫೀಸಲ್ಲಿ ನಡೆಯುತ್ತೆ. ಬೆಂಗಳೂರಲ್ಲೂ ಮಾಡ್ತಾ ಇದೀವಿ. ಬೆಂಗಳೂರು ನಾವು ಆಲ್ರೆಡಿ ಮಾಡಿದೀವಿ ಒಂದು ಲೆವೆಲ್ಗೆ, ಅಲ್ಲಿ ಇನ್ನೂ ನೆಕ್ಸ್ಟ್ ಲೆವೆಲಲ್ಲಿ ಮಾಡ್ತಾ ಇದೀವಿ.
ಸರ್, ಡೈರೆಕ್ಷನ್ ಆಯಿತು, ಪ್ರೊಡಕ್ಷನ್ ಆಯಿತು, ಮತ್ತು ಡಿಸ್ಟ್ರಿಬ್ಯೂಷನ್ ಆಯಿತು, ನೆಕ್ಸ್ಟ್ ಆ್ಯಕ್ಟಿಂಗ್ ಏನಾದ್ರು ಮಾಡ್ತಿದ್ದೀರಾ?
ಆಕ್ಚುಲಿ <laughs> ನಮ್ಮ ಸ್ನೇಹಿತರೊಬ್ರು ಇದೇ ತರ ಒಂದು ಇಂಟರ್ವ್ಯೂನಲ್ಲಿ ಕೇಳಿದ್ರು, ಬಿಫೋರ್ ಒಂದು ಇಂಟರ್ವ್ಯೂನಲ್ಲಿ, ಆಕ್ಟಿಂಗ್ ಅನ್ನ ಇಂಟ್ರೆಸ್ಟ್ ಬ್ರದರ್, ನಂಗೆ ವೈಯಕ್ತಿಕವಾಗಿ ಏನು ಆಕ್ಟಿಂಗ್ ಇಂಟ್ರೆಸ್ಟ್ ಇಲ್ಲ. ಅಂದ್ರೆ ನಾನು ಬಂದಿದ್ದೆ ಡೈರೆಕ್ಟರ್ ಆಗ್ಬೇಕು ಅಂತ. ಯಾವತ್ತೂ ನನಗೆ ಆಕ್ಟ್ ಮಾಡಿಸ್ಬೇಕಂತ ಇಲ್ಲಿ ತನಕ ಅನ್ಸಿದ್ದಿಲ್ಲ. ಆದ್ರೆ ನೋಡೋಣ, ಅದು ಮಾಡಬೇಕು ಅಂದ್ರೆ ಕಂಪ್ಲೀಟ್ ಆಗಿ ತಯಾರಿ ಆಗ್ಬೇಕು, ವರ್ಕ್ ಪ್ರೊಸೆಸ್ ನಡಿಬೇಕು. ಸುಮ್ಮನೆ ಆಕ್ಟಿಂಗ್ ಮಾಡೋದಲ್ಲ, ಅಥವಾ ನನಗೆ ಆ ಒಂದು ಬೆನಿಫಿಟ್ ಇದೆ ಅಥವಾ ನನಗೆ ಅದು ಪ್ಲೆಡ್ಜ್ ಇದೀವಿ ಅನ್ನೋದಲ್ಲ. ಕತೆಗೆ ನಾವು ಸೂಟ್ ಆಗ್ಬೇಕು. ನಮ್ಮ ಕತೆ ಮಾಡ್ಕೊಳ್ಳೋದು ಬೇರೆ, ಕತೆಗೆ ನಾವು ಸೂಟ್ ಆಗ್ಬೇಕು ಅಂಡ್ ಮೋಲ್ಡ್ ಆಗ್ಬೇಕು, ಪ್ರಿಪ್ರೇಷನ್ಸ್ ನಡಿಬೇಕು. ಮಾಡಿದ್ರು ಅದಕ್ಕೆ ನ್ಯಾಯ ಒದಗಿಸಂಗಿದ್ರೆ ಮಾತ್ರ ಮಾಡ್ತೀನಿ.
Sir, finally once again happy birthday sir ನಿಮಗೆ.
Thank you. ನಿಮ್ಮ ಪ್ರೀತಿ ವಿಶ್ವಾಸ ಹೀಗೆ ಇರಲಿ. ಆ್ಯಂಡ್ ನನ್ನ ಜೊತೆ ನಮ್ಮ ಇಂಡಸ್ಟ್ರಿ ಅವರಾದಂಥ ರಕ್ಷಿತ್ ಶೆಟ್ಟಿ ಅವ್ರದ್ದು ಬರ್ತಡೇ ಇದೆ. ಅವ್ರಿಗೂ ಹ್ಯಾಪಿ ಬರ್ತಡೇ ರಕ್ಷಿತ್ ಸರ್. ಅವರು ಕೂಡ ತುಂಬ ಕ್ರಿಯಾತ್ಮಕವಾದಂಥ ನಟ, ನಿರ್ದೇಶಕ, ರೈಟರ್ ಕೂಡ. ಖುಷಿ ಆಗತ್ತೆ. ಅವರೂ ಇವತ್ತು ದೊಡ್ಡ ದೊಡ್ಡ ಸಾಧನೆ ಮಾಡಿದ್ದಾರೆ. ಅವ್ರಿಗೂ ಒಳ್ಳೇದಾಗ್ಲಿ. ಅವ್ರಿಗೂ.